ನಿನಗೆ ಏನು ವಿಡಿಯೋ ಇದೆ ನನ್ನ ಬಗ್ಗೆ ಅಥವಾ ನನ್ನ ಬಗ್ಗೆ ನಿನಗೆ ಏನು ಸಿಕ್ಕಿದೆ ಅದು ನೀನು ನನಗೆ ಇವಾಗಲೇ ಹಾಕಿ ಕಳಿಸು, ಪಬ್ಲಿಕಲ್ಲಿ ಹಾಕು, ನೀನು ಪೋಸ್ಟ್ ಮಾಡು. ಅದು ಒಬ್ಬ ಸಂಜಯ್ ಎಥಿಸ್ಟ್ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ತುಂಬ ಕೆಟ್ಟ ಕೆಟ್ಟದಾಗಿ ನನ್ನ ಬಗ್ಗೆ ಬರೀತಾ ಇದ್ದಾನೆ. ನಾನು ಸುಮಾರು ಇವತ್ತು ನಿನ್ನೆ ಮೊನ್ನೆ ಅಲ್ಲ, ಇದು ನಿನ್ನೆ ಮೊನ್ನೆ ಕೂಡ ಬರೆದಿದ್ದಾನೆ. ಅದಕ್ಕೆ ಮೊದಲು ಕೂಡ ತುಂಬ ಸಲ ಕೆಟ್ಟ ಕೆಟ್ಟದಾಗಿ ತುಂಬ ಅಸಹ್ಯವಾಗಿ ಬರೆದಿದ್ದಾನೆ, ಅಸಭ್ಯವಾಗಿ. ಅದಕ್ಕೆ ನಾನು ಸುಮ್ಮನೆ ಇದ್ದೆ ಎಷ್ಟು ಸಹ ಬೇಡ ಅಂತ ಹೇಳಿ. ಬಟ್ ಈಗ ಇನ್ನು ಅಂದ್ಕೊಂಡೆ ಇನ್ನೂ ಸುಮ್ಮನೆ ಇರಬಾರ್ದು ಇಲ್ಲ. ಅವನಿಗೆ ಆ್ಯಕ್ಚುಲಿ ನಂದು ಅವನಿಗೂ ವೈಚಾರಿಕ ಇದಿದೆ, ಭಿನ್ನಾಭಿಪ್ರಾಯ ಇದೆ. ಅವನಿಗೆ ಮೋದಿನ ಕಂಡ್ರೆ ಆಗಲ್ಲ. ಅದಕ್ಕೆ ಮೊನ್ನೆ ಒಬ್ರು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮೊನ್ನೆ ಒಬ್ರು ಯಾರೋ ಏನಾಯಿತು, ತುಪ್ಪ ನನಗೆ ನಂದಿನಿ ತುಪ್ಪನ ತಗೊಳ್ಳಲ್ಲ, ಯಾವುದೋ ಅಮೂಲ್ ತುಪ್ಪ ತಗೊಂತೀನಿ ಅಂತ ಹಾಕಿದ್ದಕ್ಕೆ ಇವರು ಗುಜರಾತ್ಗೆ ಹೋಗ್ಲಿ ಆ ಥರ ಹೇಳ್ದ. ಅದಕ್ಕೆ ನಾನೇನು ಕಮೆಂಟ್ ಹಾಕಿದೆ, ಒಂದು ಅಮೂಲ್ ತುಪ್ಪ ತಗೋತೀವಿ ಅಂತ ನಾವು ಗುಜರಾತ್ಗೆ ಹೋಗ್ಬೇಕು ಅಂದರೆ ಆ ಥರ ಮೋದಿ ಕಂಡ್ರೆ ಆಗಲ್ಲ ಅಂದರೆ ಮತ್ತೆ ಬೇರೆ ದೇಶಕ್ಕೆ ಹೋಗ್ಲಾಗದ್ರಲ್ವಾ ಅಂತ ಅಷ್ಟೇ ಕಮೆಂಟ್ ಹಾಕಿದ್ದು ನಾನು. ನಾನೇನು ಅವನಿಗೇನು ಕೆಟ್ಟದಾಗೇನು ಬರ್ದಿಲ್ಲ, ಅಸಭ್ಯವಾಗಿ ಬರ್ದಿಲ್ಲ. ಅವನೊಂಥರ ಎಡವಟ್ಟು ಆ ಕಡೆ ಮೋದಿನ ಅವನಿಗೆ ಇದು ವಾಜಪೇಯಿ ಕಂಡ್ರೆ ಆಗತ್ತಂತೆ, ಈ ಮೋದಿನ ಕಂಡ್ರೆ ಆಗಲ್ಲ, ಆ ಥರ ಏನೇನೋ ಒಂದು ವಿಚಿತ್ರ ಏನೇನೋ ಇದೆ. ಅವ್ನಿಗೆ ಏನಿದೆಯೋ ನನಗೆ ಗೊತ್ತಿಲ್ಲ. ಅವ್ನು ಏನಾದರೂ ಮಾಡ್ಕೊಳ್ಳಿ, ಏನಾದರೂ ಬರ್ಕೊಂಡು ಹೋಗ್ಲಿ, ನನಗೇನು ಬೇಜಾರಿಲ್ಲ. ಬಟ್ ನನ್ನ ಬಗ್ಗೆ ಯಾಕೆ ಬರಬೇಕು? ನನ್ನ ಬಗ್ಗೆ ಇಷ್ಟು ಅಸಹ್ಯವಾಗಿ ತುಂಬ ಕೆಟ್ಟದಾಗಿ ಕೀಳಾಗಿ ಯಾರು ನಮ್ಮ ಫ್ಯಾಮಿಲಿಯವ್ರು ನೋಡಿದರೆ ಅದನ್ನು ಎಷ್ಟು ಏನು ತಿಳ್ಕೊಳ್ತಾರೆ, ಅದನ್ನು ಏನು ಒಂಥರ ಎಷ್ಟೇ ಆಗಲಿ ಯಾರಿಗಾದ್ರೂ ಒಂದು ಗಂಡಸಿಗಾಗಲಿ ಒಂದು ಹೆಂಗಸಿಗಾಗಲಿ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ತುಂಬ ಕೆಟ್ಟದು, ಅತ್ಯಂತ ಕೀಳು ಇದು. ನಾನು ಹೇಳೋದು ನಿಮ್ಮ ವೈಚಾರಿಕ ಭಿನ್ನಾಭಿಪ್ರಾಯ ಏನಿದೆ ಅದನ್ನು ಬರೀರಿ, ಬೇಕಿದ್ರೆ ನಮ್ಮನ್ನು ಬೈರಿ, ಅದನ್ನು ತಗೊಂಡು ಹೇಳಿ ನಿಮ್ಮದು ಹೇಳಿ ಸರಿ ಇಲ್ಲ, ನೀವು ನಿಮ್ಮದು ಆ ಥರ ಹೇಳಿ ಎಷ್ಟು ಬೇಕಾದರೂ ಹೇಳ್ಕೊಳ್ಳಿ, ಅದಕ್ಕೆ ನನಗೆ ಪ್ರಾಬ್ಲಮೇ ಇಲ್ಲ. ಫ್ಯಾಮಿಲಿಯವ್ರು ನಾವು, ನನಗೆ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ನನ್ನ ಹೆಸರು ಎಲ್ಲಿಗೆ ಬರುತ್ತದು? ನಮ್ಮ ಫ್ಯಾಮಿಲಿ ನೋಡಿದ್ರೆ ಏನು ತಿಳ್ಕೊಳ್ತಾರೆ? ಬೇರೆ ಯಾರಾದರೂ ಹೆಂಗಸರಾಗಿದ್ದರೆ ಅವರು ಏನೋ ಮಾಡ್ಕೊಳ್ತಾ ಇದ್ರು ಅಷ್ಟೊತ್ತಿಗೆ. ನಾವು ಧೈರ್ಯವಾಗಿ ಅಂದರೆ ಇಷ್ಟಕ್ಕೆ ನಿಲ್ಲಿಸಬಾರ್ದು, ಬೇರೆ ಹೆಣ್ಮಕ್ಳಿಗೂ ಆ ಥರ ಆಗಬಾರ್ದು ಅಂತ ನಾನು ಒಂದು ಒಂದು ಒಳ್ಳೆಯ ಉದ್ದೇಶದಿಂದ ಬಂದಿದ್ದೀನಿ ಅಷ್ಟೇ. ಏನು ವಿಡಿಯೋ ಇದೆ ನನ್ನ ಬಗ್ಗೆ ಅಥವಾ ನನ್ನ ಬಗ್ಗೆ ನಿನಗೆ ಏನು ಸಿಕ್ಕಿದೆ ಅದು ನೀನು ನನಗೆ ಇವಾಗಲೇ ಹಾಕಿ ಕಳಿಸು, ಪಬ್ಲಿಕಲ್ಲೇ ಹಾಕು, ನೀನು ಪೋಸ್ಟ್ ಮಾಡು, ನಾನು ಮಾತಾಡ್ತೀನಿ ಅದಕ್ಕೆ ಅಂತ ಹೇಳಿದ್ರೆ ಅವನ ಹತ್ರ ಏನೂ ಇಲ್ಲ. ಇದು ಸಾಕ್ಷಿ ಇಲ್ಲ, ಯಾವುದೇ ಒಂದು ದಾಖಲೆ ಇಲ್ಲ, ಎಂಥದೂ ಇಲ್ಲ. ಸುಮ್ಮನೆ ಒಂದು ಏನು ಗೊತ್ತಾ, ಅವ್ರಿಗೇನಂದರೆ ಹೆಣ್ಮಕ್ಳು ಈ ಥರ ನಾವು ಬರೆದ್ಬಿಟ್ರೆ ಅವ್ರು ತೆಪ್ಪಗಾಗ್ಬಿಡ್ತಾರೆ, ಬಾಯಿ ಮುಚ್ಚಿಸ್ಬೋದು, ಆ ಥರ ಅವ್ರದ್ದೇನೋ ಉಂಟು. ಸುಮ್ಮನೆ ಒಂಚೂರು ಫ್ರೆಂಡ್ಲಿಯಾಗೇನೋ ಮಾತಾಡಿದ್ದಕ್ಕೆ ಒಂದು ಸ್ವಲ್ಪ ಅವನು ಇದು ತಗೊಂಡ. ಅವಾಗ ನನಗೆ ಅವನನ್ನ ಸರಿ ಇಲ್ಲ ಅನ್ಸ್ಬಿಟ್ಟು ಅನ್ಫ್ರೆಂಡ್ ಮಾಡಿದೆ ನಾನು. ಅದಾದ್ಮೇಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ಮತ್ತೆ ಬ್ಲಾಕ್ ಮಾಡಿದ್ಮೇಲೆ ಅವನು ಇಲ್ಲ 4 ಐಡಿಗಳಿದೆ, 3-4 ಐಡಿ ಇತ್ತು, ಎಲ್ಲ ಕಡೆಯಿಂದ ಹೋಗಿ ಬ್ಲಾಕ್ ಮಾಡಿ ಬಂದ. ಅವ್ನು ಯಾಕೆ ನನಗೆ ಬೇಡ ಅಂತ. ಅಷ್ಟಾದ್ರೂ ಅವನು ಮಾತಾಡ್ತಾರೆ ಇಲ್ಲ. ಕಂಪ್ಲೇಂಟ್ ಕೊಟ್ಟು ಒಟ್ಟಿಗೆ ಏನು ಆ್ಯಕ್ಷನ್ ಮಾಡ್ತಾರೆ ನೋಡಿಕೊಂಡು ಮುಂದೆ ಡಿಸೈಡ್ ಮಾಡ್ತೀನಿ.